ಬೀಗ್ತಿಮ್ಮ, ಚೆನ್ನಾಗಿದ್ದೀರಾ? ಚೆನ್ನಾಗಿದೀವ ಪುಟಿ ಪದ್ಮ, ಚೆನ್ನಾಗಿದೀಯಾ? ಉಂಕನಕ ಚೆನ್ನಾಗಿವಿ. ಮರ್ತಿಲ್ವಲ್ಲ, ನೆನ್ಕೊಂಡಿದ್ದೀರಿ? ಅಯ್ಯೋ, ಅದಕ್ಕವ ಮರ್ತ್ಕೊಳ್ಳನೆ, ಅದಕ್ಕೆ ಮರ್ತ್ಕೊಳ್ಳನೆ, ಅದಕ್ಕೆ ಮರ್ತ್ಕೊಳ್ಳನವ, ಅದಕ್ಕೆ ಹಂಗಂದಿಯೇ? ಭಾಳ ದಿವಸ ಆಗೋಗಿತ್ತು ನಿಮ್ ನೋಡಿ. ಅಯ್ಯೋ, ನೀವ್ ಯಾಕೆ ನೋಡಕ್ ಬಂದಿರಿ ಯಾಕೆ ನಮ್ಮನ್ನ? ಅಯ್ಯೋ, ಹಂಗ ಅನ್ಬೇಡಿ ಕನಕ, ನಮಗೆ ಬರೋಕೆ ಮಕ ಇಲ್ಲ ಕನಕ, ನಿಮ್ಮ ಮುಂದ್ಗಡೆ ಮಕ ಇಲ್ಲ. ಇಷ್ಟು ಒಳ್ಳೆ ಜನಕ್ಕೆ ಇವರು ಮಾಡ್ತಾರೆ, ನನ್ನ ಮಕ್ಳಿಗೆ ಹೊಟ್ಟೆ ಉರಿಸ್ತಾರಲ್ಲ, ಅತ್ತೆ ಮಾವನ್ ಸೇವೆ ಮಾಡೋಕ್ಕೆ ಸಾಯ್ತವಲ್ಲ ಎಣ ಸಾಯಂಗೆ ಅನ್ಕೊಂಡು ನಾನು ನನಗೆ ಅವು ಹೆಂಗೆ ಮಕ ಉತ್ಕೊ ಬರೋನೆ, ಎಲ್ಲ ಅಚ್ಚುಕಟ್ಟಾಗಿ ನನ್ನ ಮಕ್ಕಳು ಮಾಡ್ಕೊಂಡು ಹೋಯ್ತವ್ರೆ ಕಣೋ ಅಂದರೆ ಬಂದು ನಾನು ಮಾತಾಡೋಕ್ಕೇನು ಇದಕ್ಕೆ ಅದೇನು ಹೆಚ್ಚುಕಟ್ಲೆ ಅಲ್ಲಕ್ಕ. ಏನಪ್ಪ ಅಂದರೆ ನನ್ನ ಮಕ್ಕಳೇ ಸರಿಲ್ವಲ್ಲಕ್ಕ, ನನ್ನ ಮಕ್ಕಳೇ ಸರಿಲ್ವಲ್ಲ ಹೇಳು. ಅತ್ತೆ ಮಾವನ್ ಸೇವೆ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಬಂದು ಅಪ್ಪನ ಮನೆಗೆ ಸೇರ್ಕೊಂಡು ಕೂತವೆ ಮುಡವು. ಏನು ಮಾಡಿರಿ ಹೇಳಿ? ನಾವು ಎತ್ತಾಗೆ ಅಂತ ಸಾಯನಕ್ಕ. ನಮ್ಮ ಹೊಟ್ಟೆ ಅಂದ್ರೆ ಅದಕ್ಕೆ ಬೇಜಾರಾಗೋಯ್ತು ಕಣಕ್ಕ ಅವ್ರಿಗೂ. ಏನು ಈಗ ಮಕ್ಕಳು ಮನೆ ಮಕ್ಕಳು ಬಂದು ಮಕ್ಕಳನ್ನ ತಳ್ಳಂಗಿದ್ದದ ತಳ್ಳಕ್ಕದಕ್ಕ ನಾವು ಬೋದುವಿ ಕಣಕ, ಆಡುವಿ ವಾರಗಟ್ಲೆ ತಿಂಗ್ಳುಗಟ್ಲೆ ಮಾತನ್ನ ಬಿಟ್ಟಿವಿ ನನ್ನ ಗಂಡ ನನಗೆ. ಹಿಂಗೆ ಮಾತು ಬಿಟ್ರಾರೆ ಗಂಡ ಮನೆಗೆ ಹೋದವೇನು ಅಂದ್ಬಿಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡಿ ನಾವು ಇವತ್ತು ಗಂಡ ಮನೆ ಬಿಟ್ಬಿಟ್ಟು ಅಪ್ಪನ ಮನೆ ಬಂದು ಸೇರ್ಕೊಂಡವೆ ಅಂದಾಗ ನಮ್ಗೆ ನೆಮ್ಮದಿ ಸಿಕ್ಕದಕ್ಕ. ನಮಗೆ ಆಸೆ ಇರ್ಸ್ಕೋಬೇಕು ಅಂದ್ಬಿಟ್ಟು ಕಣ್ಣು ಮನೆಗೆ ಹೋಲಿ ಅಂತಾನೆ ಮದುವೆ ಮಾಡಿದ್ರು ಇವರು ಇಲ್ಲಿಗೆ ಸುತ್ತಿ ಬಳಸಿ ಬರ್ತಾರೆ ಅಂತ ಯಾರು ಗೊತ್ತು? ಇಲ್ಲಾರು ಮದುವೆನೇ ಮಾಡ್ತಿದ್ದಿಲ್ಲ ನಾವು. ಹೆಂಗೂ ಇಲ್ಲೇ ಇರ್ತಾವೆಲ್ಲ ಇರಲಿ ಅನ್ಕೊಂಡಿರೋವಕ್ಕ. ಹಂಗೆ ನಾವು ಅವರಿಂದ ಆಡ್ಕೊಂಡು ನಿಮ್ಮ ಕೂಟ ನಾವು ನಿಷ್ಠುರ ಆಗಬೇಕು, ನಿಮ್ಮನ್ನು ಮಕ್ ಮುಂಜ್ ಮಾಡ್ಕೊಂಡಂಗೆ ಆಯಿತು. ಪಾಪ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿದ್ರು ನಮ್ಮ ಬೀಗ್ತಿಯಮ್ಮ ಕನಕ. ಪದ್ಮ, ನಾನು ಸುಳ್ಳು ಹೇಳ್ತೇನೆ, ನಾನು ನಿಜವಾಗ್ಲೂ ಹೇಳ್ತೇವನಿ. ಅಷ್ಟು ಚೆನ್ನಾಗಿದ್ದು ನಾವು ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಬಿಗ್ ಬಿಗ್ ಇತ್ತಿತ್ತಿಲ್ಲ ನಾವು. ಏನು ಮಾಡಿರಿ? ನಮ್ಮ ಮಕ್ಕಳಿಂದ ನಮ್ಗೆ ನೆಮ್ಮದಿ ಇಲ್ಲ ಅಕ್ಕ. ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ನೀವು ನಮ್ಮ ಅಕ್ಕ ತಂಗಿಯರಂಗೆ ಇದ್ದೀರಿ ಸರಿಯಾ? ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಹೆಣ್ಣು ಮಕ್ಕಳನ್ನ ಎಷ್ಟು ಅಂಟಿಸ್ಕೋಬೇಕು ಅಷ್ಟು ಅಂಟಿಸ್ಕೋಬೇಕು ಅಕ್ಕ. ಕರೀರಿ, 15 ದಿವಸ ಅಲ್ದಾರೆ ತಿಂಗಳನ್ನೇ ಇರ್ಸ್ಕೊಳ್ಳಿ ಅಕ್ಕ. ಒಳ್ಳೇದು ಕೆಟ್ಟದು ಮಾಡಿ ಅಚ್ಚುಕಟ್ಟಾಗಿ ಇಕ್ಬಿಟ್ಟು ಹೋಗ್ರವ ನಿಮ್ಮ ನೀವು ನೋಡಿ ನಿಮ್ಮ ಗಂಡನ ಮನೆಗೆ ನೀವು ಹೋಗಿ ಅನ್ಬೇಕು ಹೊರ್ತು ಈಗ ನಾವೇ ಇರ್ಸ್ಕೊತೀವಿ ಅನ್ಕೊಂಡು ನೀವು ಇರ್ಸ್ಕೊಂಡ್ರೆ ಅಲ್ಲೇ ಎಡವಟ್ಟು ಕನಕ. ಹಿಂಗೆ ಅಂತಾಳ ನೀವು ಅಕ್ಕ ಅನ್ಕೊಂಡು ಹೆಣ್ಣಿಂಗೆ ಅಂತದಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಮ ತಂಗಿ ಹಂಗಿವ್ನಿ. ಅಯ್ಯೋ, ಇರೋದು ಹೇಳಿದ್ರೆ ಯಾಕೆ ತಪ್ಪು ಸುಮ್ಕಿರಕ್ಕ. ನಿಜ ಕತೆ, ನಿಮ್ಮ ಮಾತು 100ಕ್ಕೆ 100 ಭಾಗ ಸತ್ಯ ಅಕ್ಕ. ನಿಮ್ಮ ಮಾತರಲ್ಲಿ ಏನು ತಪ್ಪಿಲ್ಲ ಅಕ್ಕ. ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ನಿಮ್ಮ ಮಾತಿಗೆ 100ಕ್ಕೆ 100 ಭಾಗ ಸತ್ಯ ನಿಮ್ಮ ಮಾತು. ನೀವು ಹೇಳ್ತೀರ ಸತ್ಯವ, ಇರೋದು ಮಾತಾಡ್ತಿದೀಯ ನೀನು, ಇಲ್ದವ್ದು ಹೇಳ್ತೀರ ನೀನು. ನಾವು ಹೇಳ್ದಕ್ಕನವ ನಾವು ಅಷ್ಟೇ, ಇನ್ನು ಯಾಕೆ ನಾವು ಇರ್ಸ್ಕೊಳವ? ಹೋಗಿ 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 ಅಂತ ಎಷ್ಟು ಹೇಳಿದ್ರು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ನಾವೇನು ಮಾಡಂಗಿದ್ದದು ಹೇಳು ಮತ್ತೆ. ಸಿಕ್ಕಿಲ್ಲ ಅವ್ರು ಇರೋಷ್ಟು ದಿವಸ ಇರಲಿ ಸುಮ್ಕಿರಕ, ನಾವೇನು ತಲೆಗೆಡ್ಸ್ಕೊಳಕಿಲ್ಲ ಕತೆ. ನಾವೇನು ಕರೆಯಕ್ಕೂ ನಾನು ಬಂದಿಲ್ಲಕ್ಕ. ನಿಮ್ಮ ಕೊಟ್ಟು ಮುಚ್ಕೊಂಡೇನು ಪದ್ ಮುನ್ಕಂಡ ಸಿಕ್ಕಿತಂತಲ್ಲ ತರಕಾರಿ ವ್ಯಾಪಾರಕ್ಕೆ ಬಂದಾಗ ನಿಮ್ಮ ಸೊಸೆ ಹಿಂಗೆ ಪ್ರೆಗ್ನೆಂಟ್ ಆಗಿರೋದಂತೆ ಅನ್ಕೊಂಡು ಪಾಪ ಒಯ್ದಂಗಂತು ಇವಳು ಗಣ್ಣೆಯ. ಹಂಗ ಅಂದಾಗ ನನಗೆ ಸಂತೋಷ ಆಯಿತು. ಅವ ನಿಮ್ಮ ಅವ್ರಿಗಾರು ಬೇಕಾಗಿಲ್ಲ, ಬೇಕಾಗಿದ್ರೆ ಒಂದು ಮಾತ ನನ್ನ ಮಕ್ಕಳು ಇಲ್ಲ ನನ್ನ ಸೊಸೆಯರು ಯಾರು ಒಂದು ಫೋನ್ ಮಾಡಿ ಹೇಳ್ತಿತ್ತಿಲ್ವ, ವಿಷಯ ತಿಳಿಸ್ತಿತ್ತಿಲ್ಲ ನಮಗೆ. ನಾವು ಅಷ್ಟು ಬೇಡವಾಗ್ಬಿಟ್ಟಿವಿ ಬುಡಿ, ಹಂಗೆ ಇರೋದ, ಬೇಡವಾಗೇ ಇರೋದಕ್ಕ. ಬೇಡವೇ ಬೇಡ ಅವರು, ಬೇಡ ಅವರು, ನೆಮ್ಮದಿಯಾಗ ಅವ್ರು ಇರಲಿ. ಈಗ ಹೆಂಗಿದಾರೋ ಹಂಗಿರ್ಲಿ ಅಕ್ಕ. ನಮ್ದು ಹೆಂಗೋ ಕಾಲ ನಡೀತದೆ ಸರಿಯಾ, ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ. ಈಗ ಬನ್ರವ ಅಂತನೂ ನಾನು ಕರೆಯಕ್ಕೆ ಬಂದಿಲ್ಲ ಅಕ್ಕ. ನಿಮ್ಮ ಕೊಟ್ಟು ಮುಚ್ಕೊಂಡೇನು ಬಸ್ರಿ ಅನ್ನೋದು ಕಿವಿಗೆ ಬೀಳ್ತು. ಅದು ಯಾವತ್ತಿದ್ರು ಎಲ್ಲೇ ಇರಲಿ, 20 ವರ್ಷ ಅಲ್ದಾರ 50 ವರ್ಷ ನೀವು ಇಲ್ಲಿ ಇರ್ಸ್ಕೊಳ್ಳಿ ಅಕ್ಕ. ಆ ಮಗ ಯಾರ ಹೆಸ್ರು ಹೇಳೋದು? ಯಾವತ್ತು ಜಯಣ್ಣನ ಮೊಮ್ಮಗ ಮಗನ ಮಗನೇ ಅಂತ ಅಂತಾರೆ ಹೊರ್ತು ಇದು ಯಾರ ಮಗ ಅಂತ ಮಗಿನ ಕೇಳಿದ್ರು ನಮ್ಮೂರು ಅದು ಅಂತದೇ ಹೊರ್ತು ಇನ್ನೇನು ಹೇಳಕ್ಕಿಲ್ಲ, ನಿಮ್ಮ ಹೆಸ್ರುಗಳ್ನು ಹೇಳಕ್ಕಿಲ್ಲ. ನಿಜವ ಸುಳ್ಳು ಬೇಜಾರು ಮಾಡ್ಕೋಬೇಡಿ ಹಿಂಗೆ ಅಂತಾರಲ್ಲ ಅಂದ್ಬಿಟ್ಟು. ನಿಜ ಕನಕ, 100ಕ್ಕೆ 100 ಸತ್ಯ. ಯಾವತ್ತಿದ್ರು ನಿಮ್ಮ ಮನೆ ಹೆಸ್ರು ಹೇಳ್ತವೆ ಹೊರ್ತು ನಮ್ಮ ಮನೆ ಹೆಸ್ರು ಹೇಳಕ್ಕಿಲ್ಲ ಅಕ್ಕ. ಅದು ನಿಜವಾದ ಮಾತೆಯ. ಏನು ಅವ್ರಿಗೆ ಅರಿಗೆ ಆಗಿತ್ತಿಲ್ಲ ಅಕ್ಕ, ತಿನ್ನಕ್ಕೆ ಉಣ್ಣಕ್ಕೆ ನೀವು ಅರೆ ಮಾಡಿತ್ತಿಲ್ಲ, ನಾವೇನು ಹೇಳಿದವ ತಿನ್ನಕ್ಕೆ ಉಣ್ಣಕ್ಕಿಲ್ಲ ಅಂದ್ಬಿಟ್ಟು. ಅಚ್ಚುಕಟ್ಟಾಗಿ ಅದೇ ಬದುಕು ಬಾಳೆ ಎಲ್ಲ ಚೆನ್ನಾಗದೆ ಅಕ್ಕ, ಇಲ್ಲ ಅಂತ ನಾವು ಹೇಳಕ್ಕಿಲ್ಲ. ಏನು ಮಾಡಿರಿ ಮುಂಡಕ್ಕೆ ಏನು ಕೇಳಿ ಬಂದಿರೋದು? ಅಲ್ಲಿ ಬರೋಕ್ಕೆ ಒಪ್ಪಲ್ರು ಕನ್ನಕ್ಕ, ಅಲ್ಲಿ ಬರೋಕ್ಕೆ ಒಪ್ಪಲ್ರು. ನಾವು ಬಾಯಿ ಬಿಟ್ಟೆಲ್ಲ ಹೇಳಿವಿ ಮೊದಲು ಕಡ್ದೋಗಿ ನಿಮ್ಮ ಗಂಡದಿರ ಮನೆಗೆ ಅಂತ. ಇಲ್ಲ ನಿಮ್ಗೆ ನಿಮ್ಮ ಮಕ್ಳಾರೇ ನಿಮ್ಮ ಗಂಡು ಮಕ್ಳಾರೇ ಹೊಸಿ ದಬಾಯಿಸ್ಕೊಂಡು ಬನ್ನಿ ಹೋಗದ ಅಂದ್ಕೊಂಡು ಅವರು ಹೋಗಿಲ್ಲ. ನಾವೇನು ಮಾಡವ? ನಮ್ಗೇನು ಆಸೆಯಾ? ಆಸೆ ಯಾಕ ನಮ್ಗೇನು ಅಂದ್ಬಿಟ್ಟು ನಾವು ಈಗ ನೋಡ್ಕೊಳ್ಳಿ, ನಮ್ಗಾದ್ರೆ ಉಪ್ಪು ಸೊಪ್ಪು ನಾವು ಹೆಂಗೋ ತಿನ್ಕೊಂಡು ಕಾಲ ಕಳಿತೀವಿ. ಮನೇಲಿ ಇಳಿ ಮೈದಿರಿದ್ದಾಗ ನಾವು ಅವ್ರಿಗೆ ಉಪ್ಪು ಸೊಪ್ಪು ಇಕ್ಕಕ್ಕಾದಕ್ಕ ಅಯ್ಯೋ ನೀವು ನಂಬಕ್ಕಿಲ್ಲ. ಅದಕ್ಕೆ ಅರ್ಧ ಸಾಲ ಮಾಡ್ಕೊಂಡಿವಿ ನಾವು. ನನ್ನ ಗಂಡು ನಾನುವೇ ಒಂದು ದಿವಸ ಕುತ್ಕೊಳ್ಳೋಕಿಲ್ಲ ಕನಕ, ನಾವು ಒಂದು ದಿವಸ ಕುತ್ಕೊಳ್ಳೋಕಿಲ್ಲ ಗೊತ್ತಾ? ಆಮೇಲೆ ಯಾಕೆ ಅವ್ರ ಸಂಬಳದ ದುಡ್ಡು ನಾವು 1 ರೂಪಾಯಿ ಇಸ್ಕೊಳಕ್ಕಿಲ್ಲ ಮನೆ ಬಂಗೋಕೆ. ಅವ್ನು ನಾಳೆ ದಿವಸಕ್ಕೂ ನಮ್ಮ ಮಕ್ಳಿಗೆ ಏನು ನಿಮ್ಮ ಅವನು ನಿಮ್ಮ ಅಪ್ಪನು ಏನು ಮಾಡಿದ್ರು ನಮ್ಮ ತಾಯಿ ದುಡ್ಡು ಇಸ್ಕೊಂಡು ನಮ್ಗೆ ಇಕ್ಕಿದ್ರು ಅಂತ ಅಂತಾರೆ ಅಂದ್ಬಿಟ್ಟು ನಾವು ಇಸ್ಕೊಂಡಿಲ್ಲ ಕನಕ. ನಾವು ಕೊಡಕ್ಕೆ ಬರ್ತಾರೆ ಸಾಮಾನು ಸರಿ ತತ್ತೀವಿ ಅಂತಾರೆ, ಬೇಡ ಬೇಡ ಅನ್ನೋದೇ ನಾವು. ಏನಪ್ಪ ಅಂದ್ರೆ ವಾರಕ್ಕೊಂದ್ಸತಿ ಮಟನ್ ಗಿಟನ್ ತಂದು ಕೊಡ್ತಾರೆ, ಅದನ್ನು ಬೇಡ ಅಂದೀನಿ. ಅಂದ್ರೆ ಅವರು ಬಸ್ರಿ ಆದಮೇಲೆ ತಂದ್ರೆ ತರಲಿ ಅನ್ಕೊಂಡು ಈಗ ಸುಮ್ಮನೆ ನೀವು ಯಾಕೆ ಅಷ್ಟು ಬಿಟ್ಟರೆ ಅವ್ರ ದುಡ್ಡು ನಾವು ಮುಟ್ಟಿಲ್ಲ ಯಾಕ. ನಾವು ಇರೋದು ಹೇಳ್ಬೇಕು, ಒಂದು ಜೀರಿಗೆ ಮೆಣಸು ಅವ್ರ ದುಡ್ಡೆಲ್ಲ ತೆಗೆಸ್ಕೊಂಡು ಇಲ್ಲ ಕನಕ. ಅವ್ರು ಇಷ್ಟಪಟ್ಟು ತಂದರೆ ವಾರಕ್ಕೊಂದ್ಸತಿ ಬಾರ್ ತಗೊಬಂದು ಕೊಡ್ತಾರೆ, ಇಲ್ವಾ ಅದು ಇಲ್ಲ. ಅಷ್ಟು ಬಿಟ್ಟರೆ ನಾವು ಅದು ತರಬೇಕು ಅಂತ ನಾವು ಆಸೆ ಮಾಡೋಕ್ಕಿಲ್ಲ. ಹೇಳ್ಬಿಟ್ಟು ನಾವು ಮೊದಲೇ ನೀವೇನು ತರಂಗಿಲ್ಲ ಅಂದ್ಬಿಟ್ಟು. ಅದಕ್ಕೆ ಈಗ ನನ್ನ ಗಂಡು ನಾನು ಒಂದೇ ಸಮ ಕೆಲಸ ಮಾಡ್ತೀವಿ ಕನಕ, ಒಂದ್ಗಳಿಗೂ ಕುತ್ಕೊಳ್ಳೋಕಿಲ್ಲ. ಇದು ಯಾವ ಹಣೆ ಬರ ಅಂದ್ರೆ ನಮಗೆ ಆಸೆಯ ಕೂಲಿ ಮಾಡೋಕ್ಕೆ ಆಸೆ ಯಾಕ? ಏನು ಮಾಡಿರಿ ಹೇಳಿ, ಮುಂದೆ ಅರ್ಥ ಮಾಡ್ಕೊಳಕ್ಕಿಲ್ಲ. ಈಗ ಬೇರೆ ಬಸ್ರಿಯಾಗಳಿಗೆ ಏನಾದ್ರು ಮಾತಾಡಂಗಿದ್ದದ, ಅದಕ್ಕೆ ನಾವೇನು ಮಾತಾಡಕ್ಕಿಲ್ಲಕ್ಕ. ನೋಡಿ ನಾವು ಬಂದಿರೋದಕ್ಕೆ ಹಿಂಗೆ ನಾವೇನು ಬಾರವಾಗಿದ್ವು ಅಂತವೆ, ಅವೇ ಒಂಥರ ಲೆಕ್ಕ ಹಾಕ್ತವೆ, ನಾವೇ ಒಂಥರ ಲೆಕ್ಕ ಹಾಕಿದ್ರೆ ಅವೇ ಒಂಥರ ಲೆಕ್ಕ ಹಾಕ್ತವೆ. ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕು, ಸುಮ್ಮನೆ ಇರ್ತೀನಿ. ಅಯ್ಯೋ ಬಿಕ್ಕೇಮ್ಮ, ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಬೇಜಾರು ಮಾಡ್ಕೊಬೇಡಿ ನೀವು. ನಾನು ಕರೆಯೋಕ್ಕೂ ಬಂದಿಲ್ಲ, ಅವ್ರು ಯಾವಾಗ ಇಷ್ಟ ಬರ್ತದಾಗ ಬರಲಿ, ಏನೋ ಜೀವ ತಡೀನಿಲ್ಲ. ಬಸ್ರಿ ಅಂತ ಅಂದ್ಮೇಲೆ ಹೆಂಗಿರಲ್ಲ ನಾನು. ಇಲ್ಲ ಯಾರು ಆರೇ ಒಂದು ಮಾತ ಹಿಂಗೆ ಆಗದೆ ಬಿಟ್ಟದೆ ಅಂತ ಯಾರೂ ಹೇಳಿಲ್ಲ ನಮಗೆ. ಪಾಪ ಏನೋ ಪದ್ಮನ್ ಗಂಡನ್ ಗೊತ್ತಾಗಿರೋದಕ್ಕೆ ಪದ್ಮನ್ ಗಂಡ ಹೇಳಿರೋದು ಬಂದಿರೋದು ಅಷ್ಟೇ. ಅವ್ರಿಷ್ಟು ಪ್ರಕಾರ ಬಿಟ್ಬಿಡ್ತೀವಿ, ನಂಗೆ ಇಷ್ಟೂರನು ಮಾಡ್ಕೊಳಕ್ಕೆ ನಾವು ಸರಿಯಾ. ಈಗ ಇವ್ರು ಬರ್ನಿಲ್ಲ ಅಂದ್ಬಿಟ್ಟು ಇನ್ನು ಮನೆಯ ಪಾಳು ಬಿಟ್ಕೊಳಕ್ಕಾಗ್ತದ. ನಾವು ಆಸೆಯಿಂದನೇ ಅಯ್ಯೋ ನಮ್ಮಂಗೆ ಹಳೆ ಮನೇಲಿ ಇದ್ದವ ಅವು, ಈ ಮದುವೆಯಾಗಿ ಬರೋವು ಅಂದ್ಬಿಟ್ಟು ಒಂದು ತಾಸಿ ಮನೆ ನನ್ನ ಗಂಡ ಕೊಡ್ತು. ಅದರಲ್ಲಿ ಒಂದು ದಿವಸ ಯಾವಾಗ ಇರ್ಲಿಲ್ಲ, ಇರೋಷ್ಟು ದಿವಸನೂ ಜಗಳಾಡ್ಕೊಂಡು ಜಗಳಾಡ್ಕೊಂಡು ಇರ್ಲಿಲ್ಲ. ಅದಕ್ಕೆ ನಾವು ಮನೆಯಾಕ ಬೋಗ್ಯಾಕೆ ಮಾಡ್ಬಿಟ್ಟು ಅಕ್ಕ. ಇನ್ನೇನು ಸುಮ್ಮನೆ ಖಾಲಿ ಮನೆ ಬಿಡಕ್ಕಾಗದ? ಅಯ್ಯೋ ಅದೇ ಖಾಲಿ ಬಿಟ್ಟಿರಕ್ಕ, ಅದೇ ಖಾಲಿ ಬಿಟ್ಟಿರಿ ಸುಮ್ಕಿರಿ, ಯಾರು ಬಾಡಿಗೆಗೋ ಬಂಕು ಕೊಟ್ರೆ ಆಯ್ತದೆ, ಮನೆ ಬಂಕಕ್ಕಾಯ್ತದೆ. ಅದಕ್ಕೆ 2ರಿಂದ 3 ವರ್ಷ ಗಂಟ ಬೋಗ್ಯಾಕೆ ಮಾಡಿ ಕನಕ ಮನೆ. ನಾವು ದುಡ್ಡು ಕೊಟ್ಟಾಗ ಬಿಡಂಗೆ 3 ವರ್ಷ ಗಂಟ ಇದ್ದಾರತ್ತೆ ಮಾಸ್ಟ್ರು, ಸ್ಕೂಲ್ ಮಾಸ್ಟ್ರು ಅವರೇ. ಅದಕ್ಕೆ ಪದ್ಮನ್ ಗಂಡಂಗಂತಾರ ನೋಡ್ಕೊಂಡು ಹೋಗೋದಂತ ಬಂದು ಕನಕ.
ಅಯ್ಯೋ ಆಯ್ತು ಇರಿ, ನೀವು ಬಂದಿದ್ದು ಭಾಳ ಸಂತೋಷನೇ ಆಯ್ತು. ಇವತ್ತು ಒಂದ್ ದಿವಸ ಇರ್ರಕ, ನಾಳೆಗೆ ಹೋಗಿವ್ರಿ. ಅಯ್ಯೋ ಇಲ್ಲ ಕನಕ, ಬೇಕಾದ್ರೆ ಎಸದಾಕು ಇರ್ಸ್ಕೊಳ್ಳಿ. ನನ್ಗಂತೂ ಆಯ್ಕಿಲ್ಲ, ಇಕ್ಳು ಬಿಟ್ಟು ಬಂದ್ಬಿಟ್ಟಿನಿ. ನಮ್ಮ ಮನೆಯವ್ರಿಗೆ ಹೇಳಿವ್ನಿ ಸಂಜೆ ಹೊತ್ತು ಬಂದ್ಬಿಡ್ತೀನಿ ಅಂತ. ನಾವು ಉಳ್ಕೊಳಕ್ಕಾಗದ ಏನಾರು ಮಾಡು ಇಲ್ಲ ಏನೂ ಇಲ್ಲ, ಹೋಯ್ತೀನಿ ಅಂತೀರಲ್ಲ. ಇವತ್ತು ಒಂದ್ ದಿವಸ ಇಲ್ಕ ಉಳ್ಕೊಬಿಡಿ, ನಾಳೆಗೆ ಹೋಗಿವ್ರಂತೆ. ಇಲ್ಲ ಇಲ್ಲ, ಬೇಜಾರು ಮಾಡ್ಕೋಬೇಡಿ ನೀವು. ಪಾಪ ನೀವು ಮಾಡ್ನಿಲ್ಲ ಮಟ್ನಿಲ್ಲ ಅಂದವ ನಾವು ಕಾಪಿ ಕಾಯಿಸ್ಕೊಂಡು ಕುಡ್ದೆ ಕತೆ. ಸುಮ್ಕಿರಿ, ಇಬ್ರು ಕುಡ್ದು ಕತೆ. ಅಕ್ಕ ಇರಿ, ಏನಾರು ಮಾಡೋದು ಇರಿ. ಈಗ ಅಪ್ರೂಪ್ದಂಗೆ ಬಂದಿದ್ದೀರಿ, ಹೋಯ್ತೀನಿ ಅಂತಿದ್ದೀರಲ್ಲಕ್ಕ, ಕೋಳಿನಾರು ತರಿಸ್ತೀನಿ ಇರ್ರಕ್ಕ. ಅಯ್ಯೋ ಯಾವ ಕೋಳಿನೂ ಬೇಡ, ಮರಿನೂ ಬೇಡ, ಏನು ಬೇಡಕ್ಕ, ಸುಮ್ಕಿರಿ. ನಮ್ಮ ಮನೆಯವ್ರಿಗೆ ಬೈತದೆ, ಗಿಂಜಾಡ್ತದೆ. ಗೊತ್ತು ಬಂದಿರೋದು ಇಲ್ಲಿಗೆ, ಬಂದ್ಬಿಡು ವಾಪಸ್ಸು ಅಂತ ಅಂದದೆ. ಇಟ್ಟು ಸ್ವಲ್ಪ ನೋಡ್ಬೇಡ್ದ ಅಲ್ಲಿ. ಸರಿ ಅಕ್ಕ, ಆಗ ಬನ್ರಕ್ಕ ಬನ್ನಿ. ನಮ್ಮ ಹತ್ರ ನೀವು ತಪ್ಪು ತಿಳ್ಕೊಬೇಡಿ ಅಕ್ಕ. ನಾವೇನು ಬಾಯ್ ಬಿಟ್ಟಿಗ ಹೇಳಂಗಿದ್ದದ. ಈಗ ನಿಮ್ಮ ಮಗ ಅಳಿಮೈ, ನಿಮ್ಮ ಅಳಿಮಯ್ಯ, ನಿಮ್ಮ ಮಗಳು ನಿಮ್ಮ ಮನೆಗೆ ಬಂದ್ರೆ ನೀವು ಹೋಗಿ ಅಂತ ಓಡ್ಸಿರಕ್ಕ, ಹಂಗೆ ಅಲ್ವಾ? ನೀವು ತಪ್ಪು ತಿಳ್ಕೊಬೇಡಿ ಕಣ್ರಕ್ಕ. ಅಯ್ಯೋ ಯಾವ ತಪ್ಪು ಇಲ್ಲ, ಎಂಥದ್ದು ಇಲ್ಲ. ಯಾಕೆ ತಪ್ಪು ತಿಳ್ಕೊಳವ್ವ? ಯಾವ ತಪ್ಪು ತಿಳ್ಕೊಳಕಿಲ್ಲ, ಏನೂ ಇಲ್ಲಕ್ಕ, ಸುಮ್ಕಿರಿ. ಅದಕ್ಕೆ ಕಣಕ್ಕ, ಪಾಪ ನೀವೇನಾರು ಅನ್ಕೋತೀರೇನೋ ಅಂತ. ಏನು ಅನ್ಕೊಳಕಿಲ್ಲ. ಸರಿ ಅಕ್ಕ, ತಲೆಗೆ ಏರ್ಸ್ಕೊಬೇಡಿ ನೀವು. ಬುಡಿ, ಅವ್ರು ಎಷ್ಟು ದಿಸ್ಕೊಂಡಿದ್ದರು ಇರಲಿ. ನಿಮ್ಮ ಬೀಗರು ಬರೋ ಗಂಟನಾರು ಇರಿ. ಅಯ್ಯೋ ಅವ್ರು ಎಷ್ಟೊತ್ತಾದ್ರು ಬರೋದು ಅಕ್ಕ. ಬತ್ತೀವಿ ಸುಮ್ಕಿರಿ, ಇನ್ನೊಂದ್ಸತಿ ಬತ್ತೀವಿ ಸುಮ್ಕಿರಿ. ಸರಿ ಕಣಕ್ಕ, ಆಯ್ತು. ಇನ್ನೊಂದ್ಸತಿ ಬಂದಾಗ ಉಳ್ಕೊಳಂಗ್ ಬನ್ನಿ. ಅಮ್ಮ ಇರವ ಇರವ ಹೋಗುವೆ, ಫೋನ್ ಮಾಡಿ ಹೇಳಿ ಇವತ್ತೊಂದು ದಿವಸ ಉಳ್ಕೊತೀವಿ ಅಂದ್ಬಿಟ್ಟು. ಅಯ್ಯೋ ಇಲ್ಲಕ್ಕ, ಸುಮ್ಕಿರಕ್ಕ, ಬೇಜಾರು ಮಾಡ್ಕೋಬೇಡಿ. ಇಕ್ಳು ಬಿಟ್ಟು ಬಂದ್ಬಿಟ್ಟಿನಿ. ನಾನು ಹೆಣ್ಣು, ನಾನು ಇಲ್ದಾರೆ ಇರಕ್ಕಿಲ್ಲ. ರಾಜ ಐತಲ್ಲವ, ಕರ್ಕ ಬರೀವ್ರಿ. ಅಯ್ಯೋ ಉಳ್ಕೊಳಂಗಿದ್ರೆ ಕರ್ಕ ಬರೋ, ಉಳ್ಕೊಳಕಿಲ್ವಲ್ಲ ಅನ್ಕ ಬಂದ್ಬಿಟ್ಟಕತ್ತೆ ಅಕ್ಕ. ಸರಿ ಮತ್ತೆ ಬರ್ತೀವಿ. ಹ್ಞೂ ಸರಿ ಕಣವ, ಆಯ್ತು. ಪಿಕ್ತೆಮ್ಮ ಬಂದಿರ ಮತ್ತೆ ಇನ್ನೊಂದ್ ದಿವ್ಸ ಬನ್ನಿ ಉಳ್ಕೊಳಂಗೆ. ಹ್ಞೂ ಆಯ್ತು. ಲೇ ಮಗ ಆಸ, ಇಲ್ಲಿ ಬಾ ಇಲ್ಲಿ. ಅತ್ತೆಯರು ಹೋಯ್ತಾವ್ರೆ ಇಲ್ಲಿ, ಅಷ್ಟು ಕುಂಕುಮ ಕೊಡ್ಬಾ. ಹ್ಞೂ ಸರಿ ಅಮ್ಮ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.